ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಇಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ ನ ನೋಡ್ತಾ ಇರ್ಬೋದು. ಮಕ್ಕಳ ಜೊತೆಗೆ ಸ್ಟಾರ್ಟ್ ಮಾಡಕಂತೀನಿ ಈವ್ನಿಂಗು. ಸೊ ಟೈಮ್ ಬಂದು 3:45 ಆಗೈತಿ. ಸೊ ಈಗ ಸ್ಟಾರ್ಟ್ ಮಾಡಕಂತೀನಿ ವ್ಲಾಗ್ ನ. ಇವತ್ತಿನ ಡೇ ವ್ಲಾಗ್ ಇವತ್ತೇನ್ ಸ್ಪೆಷಲ್ ಅಪ್ಪ ಅಂತ ಅಂದ್ರ
ಶ್ರೀಕೃಷ್ಣ
ಜನ್ಮಾಷ್ಟಮಿ ಇವತ್ತ.
ಶುಭಾಶಯಗಳು ಗೈಸ್.
ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಸೊ ಆಲ್ರೆಡಿ ನೀವೆಲ್ಲ ಶ್ರೀಕೃಷ್ಣ ಜನ್ಮಾಷ್ಟಮಿನ ಸೆಲೆಬ್ರೇಷನ್ ಮಾಡಿರ್ಬೋದು ಅಂತ ಅನ್ಕೊಂತೀನಿ. ಸೊ ಮಕ್ಕಳು ಇಷ್ಟೊತ್ತರ್ಗು ಮಮ್ಮಿ ನನ್ನ ರಾಧಾ ಮಾಡು, ನನ್ನ ಇಲ್ಲಾಂದ್ರೆ ಯಶೋಧ ಮಾಡು.
ದೊಡ್ಡ ಫೋಟೋ ಬೇಡ.
ಇಲ್ವಾ ಇಲ್ಲ ಅರ್ವಿನ್?
ದೊಡ್ಡ ಫೋಟೋ ಬೇಡ.
ಬಾ ಇಲ್ಲಿ. ಅರ್ವಿನ್ ಮಮ್ಮಿ ನೀ ನನ್ನ ಕೃಷ್ಣ ಮಾಡಬೇಕಾ ಮಾಡಬೇಕಾ ಅಂತ ಹೇಳಿ ಬೆಳಗ್ಗೆಯಿಂದ ಹಠ ಮಾಡಕಂತಿದ್ದ ನೋಡ್ರಿ.
ರಾಧೆ ಇಲ್ಲಿಕಂದ್ರ ಯಶೋದೆ.
ಯಶೋದೆ ಮಾಡ್ಬೇಕಂತ, ಇಲ್ಲಾಂದ್ರ ರಾಧೆ ಮಾಡ್ಬೇಕಂತ. ರಾಧೆನೂ ಒಂದ್ ವರ್ಷ ಮಾಡೀನಿ, ಯಶೋಧನು ಒಂದ್ ವರ್ಷ ಮಾಡೀನಿ. ಅನ್ವಿತನ 2 ಇಯರ್ಸ್ ಮಾಡೀನಿ, ಮತ್ತ ಅರ್ವಿನ್ 2 ಇಯರ್ಸ್ ಮಾಡೀನಿ, ಮತ್ತ ಅನ್ವಿತನ ಒಂದ್ ವರ್ಷ ಕೃಷ್ಣ ಮಾಡಿದ್ದೆ. ಇನ್ನ ಕೃಷ್ಣ ಮಾಡಿನೇ ಎರಡ್ ಸಲ ರಾಧಾ, ಒಂದ್ಸಲ ರಾಧಾ ಮಾಡಿನ, ಒಂದ್ಸಲ ಯಶೋಧ ಮಾಡಿನಿ. 3 ಇಯರ್ಸ್ ಆಯ್ತಾ. ಅವಾಗ ಇನ್ನು ಅರವಿಂದ್ ಸಣ್ಣವಿದ್ದ ನಿನ್ ಮೂರ್ ಸಲನು ಮಾಡುವಾಗ, ಇಲ್ಲ ಎರಡ್ ಸಲ ಮಾಡುವಾಗ. ಮೂರನೇ ಸಲ ಏನ್ ನಿನ್ ಯಶೋಧ ಮಾಡಿದ್ನಲ್ಲ, ಅವಾಗ ಅರವಿಂದ್ನ ಕೃಷ್ಣ ಮಾಡಿದ್ನೆ. ಮತ್ತ ಅದು ಲಾಸ್ಟ್ ಇಯರ್ ಅಲ್ಲ, ಅದಕ್ಕೂ ಲಾಸ್ಟ್ ಇಯರ್ ನಾನು ಮತ್ತ ಅರವಿಂದ್ ರೆಡಿ ಆಗಿದ್ವಿ ಶ್ರೀಕೃಷ್ಣ ಜನ್ಮಾಷ್ಟಮಿಗೆ.
ಮಮ್ಮಿ ಚಿಕ್ಕಮ್ಮ ಇರುವಾಗ ಅವಾಗ ಒಮ್ಮೆ.
ಅದ ಚಿಕ್ಕಮ್ಮ ಇರುವಾಗ ನಿನ್ನ ಅರವಿಂದ್ನ ರೆಡಿ ಮಾಡಿಬಿಟ್ಟು ಸ್ಟುಡಿಯೋಕ್ ಹೋಗಿ ಫೋಟೋ ತೋರ್ಸ್ಕೊಂಬಂದಿಲ್ಲ, ಅದ ಅದು.
ಮತ್ ಇನ್ನೊಂದಿತ್ತಾವ ಮಮ್ಮಿ.
ಇಲ್ಲ, ಕನ್ಫ್ಯೂಸ್ ಮಾಡ್ಕೊಂಡಿ ನೀನು. ಸೊ ಟೋಟಲ್ ಆಗಿ 5 ಇಯರ್ಸ್ ಕೃಷ್ಣ ಜನ್ಮಾಷ್ಟಮಿನ ಸೆಲೆಬ್ರೇಷನ್ ಮಾಡೈತ್ ನೋಡ್ರಿ. ಲಾಸ್ಟ್ ಇಯರ್ ಅಷ್ಟ ಮಾಡಿದ್ದಿಲ್ಲ. ಸೊ ಇಬ್ಬರದು ಸ್ಕೂಲ್ ಇತ್ತು. ಸೊ ಹಂಗಾಗಿ ಮತ್ತೆ ಈ ವರ್ಷ ಇಬ್ಬರದು ಸ್ಕೂಲ್ ರಜಾ ಐತಿ. ಶ್ರೀಕೃಷ್ಣ ಜನ್ಮಾಷ್ಟಮಿ ದಿನ ಐತಿ. ಮತ್ ಇವತ್ತ ಶ್ರಾವಣ ಸೋಮವಾರ ಅಲ್ವಾ, ಸೊ ಅದ್ರ ಸಲುವಾಗಿ ಇಬ್ಬರು ಸ್ಕೂಲ್ ರಜಾ ಐತಿ ನೋಡ್ರಿ.
ನಾಳೆ ಅಂಕುರು ನಾ ಲೆಹಂಗಾ ಹಾಕೊಂಡ್.
ಮತ್ತ ನಾಳೆಗೂನು ಅನ್ವಿತನ ಮತ್ತ ರಾಧೆಯನ್ ಮಾಡಿ ರೆಡಿ ಮಾಡಿ ಕಳಿಸ್ಬೇಕು ನೋಡ್ರಿ. ಇವತ್ತನು ರೆಡಿ ಮಾಡೋಣಕತ್ತಾಳ. ನಾನು ಇವತ್ತೇನ ಬ್ಯಾಡ ಬಿಡು ಅಂತೇಳಿ ಅನ್ಕೊಂಡಿದ್ದೆ, ಯಾಕಂದ್ರ ಮತ್ತ ನಾಳೆ ರೆಡಿ ಮಾಡಿ ಕಳಿಸ್ಬೇಕಲ್ಲ. ಸೊ ಇವತ್ತು ಅರ್ವಿನ್ ಅಷ್ಟ ರೆಡಿ ಮಾಡ್ಬೇಕು ಅಂತ ಅನ್ಕೊಂಡ್ರೆ, ಅರ್ವಿನ್ ಅಷ್ಟ ರೆಡಿ ಮಾಡ್ತೀನಿ, ನನ್ ಮಾಡಂಗಿಲ್ಲ ಅಂತ ಮಾರಿ ಸಣ್ಣ ಮಾಡಿಲ್ಲ. ಸೊ ಓಕೆ, ಇಬ್ರು ರೆಡಿ ಮಾಡಿದ್ರಾಯ್ತು ಅಂತ ಹೇಳಿ ಎಲ್ಲ ಐಟಮ್ಸ್ ಎಲ್ಲ ತಗೊಂಡು ಯಶೋದೆ ಮಾಡಕ ಮತ್ತ ಕೃಷ್ಣ ಮಾಡಕ ಏನೇನ್ ಐಟಮ್ಸ್ ಬೇಕು ಎಲ್ಲ ಹುಡ್ಕೊಂಡು ತಗೊಂಡು ಇಲ್ಲಿ ಗೊಳೆ ಹಾಕೊಂಡು ಕುಂತೇನಿ. ಸೊ ಏನೇನ್ ಐಟಮ್ಸ್ ಬೇಕು ಕೃಷ್ಣ ಮೇಕಪ್ ಮಾಡಕ ಮತ್ತ ಯಶೋದೆ ಮೇಕಪ್ ಮಾಡಕ ಅಂತೇಳಿ ಸೊ ಇವತ್ತಿನ ವ್ಲಾಗ್ ಒಳಗ ಶೇರ್ ಮಾಡ್ಕೊಂತೀನಿ.
ಗೊತ್ತು ನೀವು ಮಮ್ಮಿಯ ಸಣ್ಣರಿದ್ದಾಗ ಅಟ್ಟ ನಂಗ್ ರೆಡಿ.
ಮಾಡೋದು ಮತ್ತ್ ದೊಡ್ಡ.
ಸಣ್ಣರಿದ್ದಾಗ ಅಷ್ಟ ಅದು ಕೃಷ್ಣ ಮೇಕಪ್ ಮತ್ತ ಮಕ್ಕಳನ್ನ ಮಗಳನ್ನ ರಾಧೆ ಮಾಡೋದು, ಮಗನ್ನ ಕೃಷ್ಣ ಮಾಡೋದು ಒಂಥರ ಚೆನ್ನಾಗಿರ್ತದೆ. ಕ್ಯೂಟ್ ಕ್ಯೂಟ್ ಆಗಿರ್ತಾರ, ಸಣ್ಣ ಮಕ್ಕಳು ಮಾಡಕನ ಚಂದ. ಸೊ ಬರ್ರಿ, ನೀವು ನಿಮ್ ಮಕ್ಕಳನ್ನ ಕೃಷ್ಣ ಮತ್ತ ರಾಧೆ ಯಶೋಧನ ರೆಡಿ ಮಾಡಿರೇನ, ನೀವೆಲ್ಲ ಹೆಂಗೆಲ್ಲ ಸೆಲೆಬ್ರೇಷನ್ ಮಾಡಿರಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಏನೋ ಒಂದ್ ರೀತಿ ಖುಷಿ ಮನೇಲಿ ಸಣ್ಣ ಮಕ್ಳಿದ್ರು ಅಂತಂದ್ರ ಮಕ್ಕಳನ್ನ Krishna Janmashtami ದಿನ, ಅರವಿಂದ್ ಸಮೀರ, Krishna Janmashtami ದಿನ ಮಕ್ಕಳನ್ನ ಕೃಷ್ಣ ಮಾಡೋದು, ರಾಧೆ ಮಾಡೋದು, ಅದು ಏನೋ ಒಂದ್ ರೀತಿ ಸಂಭ್ರಮ ಸಡಗರ ಅವತ್ತು.
One support, support. Mummy,
ಬರೀ ಇವತ್ತು ಮಕ್ಕಳನ್ನ ರೆಡಿ ಮಾಡ್ ಮಾಡ್ ಅನ್ನಕಂತಿದ್ರು.
ಅಮ್ಮಿ, ನಮ್ ನೆಕ್ಸ್ಟ್ ಈಗ ರಾಧಾಕೃಷ್ಣ ಆಗೋ ಚಿನ್ನಿ.
ನಮ್ ಚಿನ್ನಿನೂ ಈ ವರ್ಷ ನಮ್ಮ ತಂಗಿ ಇವತ್ತರ ಬೆಳಗ್ಗೆ ಫೋನ್ ಮಾಡಿದ್ಲು. ಸೊ ಚಿನ್ನಿನ ರೆಡಿ ಮಾಡು, ಕೃಷ್ಣನ್ ರೆಡಿ ಮಾಡು ಅಂತೇಳಿ, ಐಟಮ್ಸ್ ಅನ್ನ ಎಲ್ಲ ಕಾಸ್ಟ್ಯೂಮು ಹೆಂಗ್ ರೆಡಿ ಮಾಡ್ಲಿ ಅಂತ ಅಂದ್ಲು. ಸೊ ಮೊದ್ಲೇ ಎಲ್ಲ ಪ್ರಿಪೇರ್ ಮಾಡ್ಕೊಂಡ್ರೆ ರೆಡಿ ಮಾಡ್ಬೋದು. ಸೊ ಈಗ ಹೆಂಗಿದ್ರು 2 ಮಂತ್ಸ್ ಕಂಪ್ಲೀಟ್ ಆಗಕ್ ಬಂದೈತಲ್ಲ, ಇನ್ನೊಂದ್ 4 ದಿನದಾಗ ಕಂಪ್ಲೀಟ್ ಆಗ್ತೈತೆ ಈಗ 2 ಮಂತ್ಸ್.
ಯಾರ್ ಕೂಡ ಕಾಲ ತಂಗಿ?
ಸೊ ಕೃಷ್ಣ ಥೀಮ್ ಇಟ್ಕೊಂಡು ಆಕಿನ ರೆಡಿ ಮಾಡು 2 ಮಂತ್ಸ್ದು ಅಂತಂದು ಹೇಳೇನಿ. ಲೇಟ್ ಆದ್ರೂ ಪರವಾಗಿಲ್ಲ ಮಾಡಂದಿನ, ನೋಡ್ಬೇಕೇನ್ ಮಾಡ್ತಾಳನ, ನೋಡು ಮಾಡ್ತಾಳ ಬಿಡ್ತಾಳ.
ಮಮ್ಮಿ, ಯಾರ್ ಕೂಡ ಮಾಡ್ತಲ್ಲ ಚಿಕ್ಕಮ್ಮ?
ಮಮ್ಮಿ.
ಚಂಬಾಸ್ ಮಾಮನ್ ಕೂಡ.
ಚಿನ್ನಿ, ಚಿನ್ನಿಗೆ ಕೃಷ್ಣ ಮಾಡಂತಂದ್ ಹೇಳಿದ್ವಿ.
ಚಿನ್ನಿ ಚಿನ್ನಿ.
ಸೊ ಬರ್ರಿ, ಮತ್ ಮಾತಾಡ್ಕೊಂತ ಕುಂತ್ರ ಲೇಟ್ ಆಗತ್ತ, ಮತ್ತ ಫೋಟೋಸ್ ವಿಡಿಯೋಸ್ ಕ್ಲಿಯರ್ ಬರಂಗಿಲ್ಲ. ಈಗ ಕೃಷ್ಣ ಮಾಡಕ ಏನೇನ್ ಐಟಮ್ಸ್ ತಗೊಂಡಿನಿ, ಯಶೋದೆ ಮಾಡಕ ಏನೇನ್ ಐಟಮ್ಸ್ ತಗೊಂಡಿನಿ ಅಂತ ತೋರಿಸ್ತೀನಿ. ಎಲ್ಲಾ ಮನೆಗಿರುವಂತಹ ಐಟಮ್ಸ್ ನ ತಗೊಂಡಿನಿ. ಸೊ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಯಶೋದೆ ಮಾಡಕ ಇಲ್ಲಿ ಐಟಮ್ಸ್ ರೆಡಿ ಮಾಡಿ ಇಟ್ಕೊಂಡಿನಿ. ಇಲ್ಲಿ ಕೃಷ್ಣ ಐಟಮ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಇದು ಅನ್ವಿತಂದು ಒಂದು ಲೆಹೆಂಗಾದಿದು ಲಂಗ. ಸೊ ಇದು ನಂದು ವೇಲ್ ತಗೊಂಡಿನಿ, ಇದು ಕೂಡ ನಂದು ವೇಲು. ಅಂಡ್ ಇದು ಬ್ಲೌಸು ಉಡ್ದಟ್ಟಿ ಮಾಡಿದಾಗ ತಂಗಿ ಸ್ಟಿಚ್ ಮಾಡ್ಕೊಂಡು ಬಂದಿದ್ದು. ಸೊ ಕಾಸ್ಟ್ಯೂಮ್ ಬಂದು ಇದನ್ನ ತಗೊಂಡಿನಿ. ನಾ ಮೇಕಪ್ ಐಟಮ್ಸ್ ಬಂದ್ರೆ ಜ್ಯುವೆಲ್ರಿ ಅದು ಬಂದ್ರೆ ಇದು ನೋಡ್ರಿ ಸೊಂಟದ ಪಟ್ಟಿ ಅಂಡ್ ಒಂದು ಶಾರ್ಟ್ ನೆಕ್ಲೆಸ್, ಒಂದು ಲಾಂಗ್ ನೆಕ್ಲೆಸ್ ತಗೊಂಡಿನಿ. ಅಂಡ್ ಬ್ಯಾಂಗಲ್ಸ್, ಇದು ಬಂದು ಬೈತಲೆ ಮನೆ. ಅಂಡ್ ಕ್ಲಿಪ್ಸ್ ತಗೊಂಡಿನಿ. ಇದು ಜುಮ್ಕ ಇಯರಿಂಗ್ಸ್, ಇದು ವೈಟ್ ಕಲರ್ ಮತ್ತು ಮೆರೂನ್ ಕಲರ್ ಕುಂಕುಮ ತಗೊಂಡಿನಿ. ಇನ್ನ ಮೇಕಪ್ ಬಂದ್ರ moisturiser, powder, lip balm, lipstick, kajal. So ಇದಿಷ್ಟು ತಗೊಂಡಿ ನೋಡ್ರಿ ಯಶೋದೆಗೆ. ಇನ್ನ ನೆಕ್ಸ್ಟ್ ಬಂದು ಕೃಷ್ಣ. ಸೊ ಕೃಷ್ಣಗೆ ಏನೇನು ತಗೊಂಡಿನಿ ಅಂದ್ರೆ ಇದು ನೋಡ್ರಿ ಸೊಂಟದ ಪಟ್ಟಿ ನಾನ ಮನ್ಯಾಗ ರೆಡಿ ಮಾಡಿರೋ ಅಂಥದ್ದು ಇದು, ಅರ್ಬಿ ಒಳಗ ಬಟ್ಟೆ ಒಳಗ. ಅಂಡ್ ಇದು ಬಂದು ಕೊಳಲು. ಸೊ ಕೊಳಲ್ಗೆನ ಈ ರೀತಿ ಒಂದು ಲೇಸ್ ಸುತ್ತಿ ರೆಡಿ ಮಾಡಿರೋ ಅಂಥದ್ದು. ಯಾವಾಗಂದ್ರ ಒಂದು 6 ಇಯರ್ಸ್ ಬ್ಯಾಕ್ ಅನ್ವಿತಾಗ ಏನು ಫಸ್ಟ್ ರೆಡಿ ಮಾಡಿದ್ನಲ್ಲ, ಸೊ ಅವಾಗ ಇವನ್ನೆಲ್ಲ ರೆಡಿ ಮಾಡಿದ್ದು ನೋಡ್ರಿ. ಇವನು ಹಂಗ ಜೋಪಾನ ಮಾಡಿ ಇಟ್ಕೊಂಡಿನಿ ಬರ್ತಾವ ಅಂಥೇಳಿ. ಇದೊಂದು ಲಾಂಗ್ ಮುತ್ತಿನ ಸರ ತಗೊಂಡಿನಿ. ಆ್ಯಂಡ್ ಇದೊಂದು ಶಾರ್ಟ್ ನೆಕ್ಲೆಸ್ ತಗೊಂಡಿನಿ. ಬೇರೆ ಹುಡುಕಿದೆ ಸಿಗ್ಲಿಲ್ಲ. ಆ್ಯಂಡ್ ಇದೊಂದು ಸ್ಮಾಲ್ ಜುಮ್ಕಾ ತಗೊಂಡಿನಿ ಅರವಿನ್ಗ ಇಯರಿಂಗ್ಸ್.
ಇದು ಬಂದು ಕೈಗೆ ಹಾಕಕ್ಕಂತ ಮುತ್ತು. ಅಂಡ್ ಮೇನ್ ಬಂದು ಕೃಷ್ಣಗ ಕಿರೀಟ ಬೇಕಾಗ್ತೈತಿ, ನವಿಲ್ಗರಿ ಅಲ್ಲಿ ಇಟ್ಟಿ ನೋಡ್ರಿ, ಅಟ್ಟಿ ಮ್ಯಾಗ ತೊಂಬೋಗ್ರಿ. ಅಂಡ್ ಇದು ಬಂದು ನೋಡ್ರಿ ಕೈ ಕಟ್ಟಿವು, ಇವು ನಾನಾ ಮನ್ಯಾಗ ಪ್ರಿಪೇರ್ ಮಾಡಿರೋ ಅಂಥದ್ದು. ಇದನ್ನು 6 ವರ್ಷದ ಹಿಂದನ ಮಾಡಿರೋದು. ನೆಕ್ಸ್ಟ್ ಪೆಂಡಲ್ ಗೆಜ್ಜಿ ಮತ್ತು ಮಾವಿನಕಾಯಿ ಗೆಜ್ಜಿ, ಇವು ಬಂದು ಸಿಲ್ವರ್ದಿವು. ಲಾಸ್ಟ್ ಇಯರ್ ರೆಡಿ ಮಾಡಿದ್ನಲ್ಲ ನವಿಲ್ಗರಿ ಮುರಿತ್ ನೋಡ್ರಿ. ಇದಕ್ಕೀಗ ಇದನ್ನ ಹಿಂಗೆ ಜೇಂಟ್ ಮಾಡಬೇಕು, ಹಿಂಗೆ ಹಿಂಗೆ ಮಾಡ್ಬೇಕು,
ಅರ್ವಿ ನನ್ನ ಮುರಿದ.
ಹಿಂಗೆ ಮಾಡ್ಬೇಕು, ಹಿಂಗೆ ಅಂದ್ರೆ ಚೆನ್ನಾಗಿರ್ತೈತಿ. ಸೊ ಒಂದು ದಾರ ತೊಗೊಂಡು ಸ್ಟಿಚ್ ಮಾಡ್ತೀನಿ ಕಿರೀಟಕ್ಕೆ ಇದನ್ನ. ಸೊ ಇದು ನೋಡ್ರಿ ಅವು ಬೆಳ್ಳಿ ಇವು ಪೆಂಡಲ್ ಗಜ್ಜಿ ಮಾವಿನಕಾಯಿ ಗಜ್ಜಿ. ಅನ್ವಿತನ ಡೆಲಿವರಿ ಮಾಡಿಕೊಂಡು 5 ತಿಂಗಳಾಗಿಂದ ಗಣಮಣಿಗಿನ ಬರ್ತೀವಲ್ಲ, ಸೊ ಅವಾಗ ಕೊಡಿಸಿ ಕಳಿಸಿದ್ದು ನೋಡ್ರಿ ಇವು. ಸೊ ಇವನ್ನ ಹಾಕಬೇಕು, ಸಣ್ಣ ಅಕ್ಕವು ಇದಕ್ಕೆ ಮತ್ತು ದಾರಾದ ಕಟ್ಟಿ ಹಾಕ್ಬೇಕು ಕಾಲಿಗೆ. ಆ್ಯಂಡ್ ಕಾಸ್ಟ್ಯೂಮ್ ಬಂದು ನೋಡ್ರಿ ಅರ್ವಿನಂದು ಒಂದು ಧೋತಿ ಪ್ಯಾಂಟ್ ಐತಿ, ಸ್ವಲ್ಪ ಸಣ್ಣದಾಗತ್ತ. ಸೊ ಇದನ್ನ ಅಡ್ಜಸ್ಟ್ ಮಾಡಿ ಹಾಕ್ತೀನಿ. ಹಿಂದಕ್ಕೆ ಸರಿ ಅರ್ವಿನ್. ಇದ ನೋಡ್ರಿ ಫ್ರೆಂಡ್ಸ್ ಧೋತಿ ಪ್ಯಾಂಟ್ ಹಳೇದಿದು ಆಕ್ಚುಲಿ. ಅರ್ವಿನ್ 5 ಇಯರ್ಸ್ ಬರ್ತಡೇ ಮಾಡಿದಾಗ ತಗೊಂಬಂದಿದ್ದು ನೋಡ್ರಿ. ಸ್ವಲ್ಪ ಸಣ್ಣದಾಗತ್ತ, ಮತ್ತೇನ್ ಮಾಡೋದು. ವೈಟ್ ಕಲರ್ ಲುಂಗಿದ್ರ ಸೊ ಅದರಿಂದನೂ ಮಾಡಬಹುದು. ವೈಟ್ ಕಲರ್ ಲುಂಗಿನೂ ಅದು ಹಳೇದಾಗೈತಿ. ಅಂಡ್ ಇದು ನೋಡ್ರಿ ಸೊಂಟ ಕಟ್ಟಕ್ಕಂತೇಳಿ ಒಂದು ಸಣ್ಣದು ವೇಲ್ ತಗೊಂಡಿನಿ. ಅಂಡ್ ಇದು ಒಂದ್ ರೀತಿ ಶಲ್ಯ ತರ ಹಾಕೋಣ ಅಂತಂದು ಉಲ್ಲನಿಂದಿದು. ಸೊ ಕೊಳ್ಳೆಗೆ ಹಾಕೋಣ ಅಂತಂದು ತಗೊಂಡಿನಿ, ನೋಡೋಣ ಈಗ ರೆಡಿ ಮಾಡೋಣ ಅಂತ. ಸೊ ಓಕೆ ಫ್ರೆಂಡ್ಸ್, ಈಗ ಫಸ್ಟ್ ಅನ್ವಿತಾನ ರೆಡಿ ಮಾಡ್ಬಿಡ್ತೀನಿ. ಯಾಕಂತಂದ್ರ ಅರವಿಂದ್ ಕಟ್ಟ ಕಿರಿಕಿರಿ ಮಾಡ್ತಾನ, ನಂಗೆ ಅಲ್ಲಿ ಚುಸ್ತೈತಿ ಇಲ್ಲಿ ಚುಸ್ತೈತಿ ಅಂತಂದು ಫಸ್ಟ್ ಅನ್ವಿತಾನ ಹಂಗಾಗಿ ರೆಡಿ ಮಾಡೋಣ ಅಂತಂದು. ಯಾಕಂದ್ರೆ ಈಗ ಫ್ರೆಶ್ ಆಗಕ್ಕಂತೆ. ಏ ತಡಿ, ಇಕ್ಕಟ್ ರೆಡಿ ಮಾಡ್ತೀನಿ, ಫಸ್ಟ್ ಅಕ್ಕನ್ ರೆಡಿ ಮಾಡ್ತೀನಿ.
ಇಲ್ಲ.
ಇಲ್ಲಪ್ಪ ನೀ ಇಕ್ಕಟ್ ಕಿರಿಕಿರಿ ಮಾಡ್ತಿ. ಸೊ ಅನ್ವಿತಾನ ಈಗ ಫ್ರೆಶ್ ಆಗಕ ಅಂತೇಳಿ ಹೋಗಿ ಟೈಮ್ ಬಂದು ನೋಡ್ರಿ 4:15 ಆಗೈತಿ. ಸೊ ನೋಡೋಣ ಇವ್ರಿಬ್ರು ಎಷ್ಟೊತ್ತಿಗೆ ರೆಡಿ ಮಾಡೋದಾಗತ್ತ ಅಂತೇಳಿ. ಎಸ್ ಫ್ರೆಂಡ್ಸ್ ನೋಡ್ರಿ ಈಗ ಅನ್ವಿತಾಗ ಯಶೋದ ಕಾಸ್ಟ್ಯೂಮ್ ಹಾಕಿ ರೆಡಿ ಮಾಡೇನಿ. ಇನ್ನ ಜ್ಯುವೆಲ್ರಿ ಮೇಕಪ್ ಸೊ ಇದನ್ನೆಲ್ಲ ಮಾಡ್ಬೇಕು. ಅನ್ವಿತಾ ನೋಡ್ರಿ ಎಷ್ಟು ದೊಡ್ಡ ಹುಡುಗಿ ಗತೆ ಕಾಣಕಂತ ಲಂಗಡೋಣಿ ಹಾಕೊಂಡು. ಸೊ ಈ ಬ್ಲೌಸ್ ನೋಡ್ರಿ ಫ್ರೆಂಡ್ಸ್ ಯಾವಾಗ ಸ್ಟಿಚ್ ಮಾಡಿದ್ದು ಅಂತಂದ್ರ ಅನ್ವಿತಾಗ ಉಡ್ದಟ್ಟಿ ಮಾಡಿತ್ತಲ್ಲ, ಸೊ ಅವಾಗ ತಂಗಿ ಸ್ಟಿಚ್ ಮಾಡ್ಕೊಂಡು ಬಂದಿದ್ದು. ನೋಡ ಆಗ್ಲೇ ಬೇವ್ತಿ. ಹಾ ಅನ್ವಿತಾ ತೊಡಗ್ ಗಿಡಕ್ ಬಿಡ್ಸ್ಕೊಳಕ್ ಬರ್ಲಿಲ್ಲ ಆಗಲೇ. ಮೊನ್ನೆ ಹೇರ್ಸ್ ಕಟ್ ಮಾಡಿಸ್ಕೊಂಡ್ ಬಂದೆ ಅನ್ವಿತಾ, ಬ್ಯಾಡ ಅಂದ್ರುನು ಹೇರ್ಸ್ ಇದ್ದು ಅಂದ್ರ ಮನ್ಯಾಗ ಜಡಿ ಇತ್ತಲ್ಲ ಅದನ್ನ ಹೇರ್ಸಿ ಜಾಯಿಂಟ್ ಮಾಡ್ಬೋದಾಗಿತ್ತು.
ಮಮ್ಮಿ, ಇದು ಈಸಿಲಿ ಬರ್ತೈತ್ಯಾ?
ಏನ
ಈಸಿಲಿ ಬರ್ತೈತ್ಯಾ? ನಂಗೂ ಹಾಕೊಳಕ್ ಬರ್ತೈತಿದ.
ಜಸ್ಟ್ ಒಂದ್ ಕ್ಲಿಪ್ ಹಾಕಿ ವೇಲ್ ಹಾಕ್ಬಿಡ್ತೀನಿ ಅಷ್ಟ ತಲೆಗೆ.
ರೆಡಿ.
ಸುತ್ತ ಹಾಕ್ಲಿನ, ಸುತ್ತ ಹಾಕಿದ್ರೆ ಬರ್ತಾನ.
ಬರಂಗಿಲ್ಲ, ಸಣ್ಣದಾವ ನೋಡಿ.
ಬರಂಗಿಲ್ಲ.
ನಕ್ಕಿವೆನ್ನ ಹಾಕೊಂಡೆ ಹಾಕೋ. ವಜ್ಜನ್ಯ.
ಅಯ್ಯ, ಇದನ್ನ ತೋರಿಸ್ಲೇನ ಇಲ್ಲ ನಾಗಲೇ ನತ್ತ ನೋಡಿ, ನತ್ತ ಅಂತ ತಗೊಂಡೈತಿ. ತೋರ್ಸ ನೆನಪಲ್ಲ ನನಗ,
ನತ್ತು ತೋರ್ಸಿಲ್ನಿ.
ತೋರ್ಸಿಲ್ಲ. ಈಗ ನೋಡ್ರಿ, ಇಯರಿಂಗ್ಸ್ ಹಾಕಕಂತೀನಿ, ತಲೆ ಬಚ್ಚಿದೆ.
ಮಮ್ಮಿ, ಏನೋ ವಜ್ಜನ್ನು ಕಿವಿಯನ್ನು ಏನೋ ಹಾಕೋಬಾರ್ದಂತ
ಯಾರಂದ್ರ?
ನಮ್ಮ ಸ್ಕೂಲಾಗ.
ಹೌದು, ವಜ್ಜನ್ ಹಾಕೋಬಾರ್ದು. ಇವತ್ತು ಕಣ್ಣಾಗ ಎಣ್ಣೆ ಹಾಕಿಲ್ಲಲ್ಲ ಅನ್ವಿತ?
ಇಲ್ಲ. ನನ್ನ ಫೇವ್ರೆಟ್ ವ್ಯಾಸ್ಲಿನ್, ನನ್ನ ಫೇವ್ರೆಟ್ ಮಾಯಿಶ್ಚರೈಸರ್.
ಸ್ವಲ್ಪ ತಗೋಬೇಕು ಇಷ್ಟ.
ನಾನು ಅಷ್ಟ ತಗೋತೀನಿ, ಇಷ್ಟು ತಗೊಂಡ್ ಮುಖ ತಗೊಂಡ್ ಹಚ್ಕೋತೀನಿ.
ಇಷ್ಟ ತಗೊಂಡ್ರ ಮಾರಿ ತುಂಬಾ ಆಗ್ತೈತಿ.
ಅದಕ್ಕೆ ಸ್ವಲ್ಪ ತಗೊಂಡ್ರೆ ಆಕೇತಿ.
ಈಚೆ ಕಡೆ ಹಾಕೊಂತ ನೋಡ್ರಿ, ನತ್ತೊಂದು ತಗೊಂಡೇನಿ. ಆಗಲಾಗ ತೋರ್ಸಿನ ಇಲ್ಲ, ನಂಗ್ ನೆನಪಿಲ್ಲ.
ಮಮ್ಮಿ, ನಂಗೆ ಬರ್ವಾತಿದ್ದ.
ನಾ ಹಾಕ್ತೇನೆ, ಸುಮ್ಮಿರು ನೀನು. ಹಾಕೋ ಮಟ್ಟ ಎಲ್ಲ ನೀನ ಹಾಕೋತೀನ.
ಓಹೋ, ನಂಗೆ ಗುರ್ತಾತ್ ನೀ ಹೆಂಗ ಹಾಕ್ತಿ ಅಂತ. ಮಮ್ಮಿ, ನಾ ಇದನ್ನು ಉಡ್ದಕ್ಕಿ ಮತ್ತ ಇದ್ರಾಗ ಉಡ್ಕೊಂಡಿದ್ದೀನಿ.
ಹೇರ್ಸಿಲ್ಲ ಏನಿಲ್ಲ. ಅನ್ವಿತ ಯಶೋದೆ ಆಗಿ ಏನ್ ಮಾಡ್ತಾಳೋ. ಹಿಡಿ, ಬ್ಯಾಂಗಲ್ಸ್ ಅಂತ ಹಾಕೋ, ಹಿಡಿ. 3 3 ಬ್ಯಾಂಗಲ್ಸ್ ಹಾಕೋ.
ಫಸ್ಟ್ ಇದು
ಅದನ್ನ ಹಾಕೋಬೇಡ, ಫಸ್ಟ್ 3 ಹಾಕೋ, ಆಮೇಲೆ ಇದನ್ನ ಹಾಕೋ, ಮತ್ತೆ 3 ಬ್ಯಾಂಗಲ್ಸ್ ಹಾಕೋ. ಬರವಲ್ಲ, ಸಣ್ಣಗ್ಯಾವು.
ಬರುವಾವು. ವ್ಯಾಸ್ಲಿನ್ ಹಚ್ಚಿ ಮಮ್ಮಿ, ಈಸಿಲಿ ಅಕ್ಕಾವ.
ಈಗ ಹೋಗಕ್ಕಂತ. ಇವು ಬ್ಯಾಂಗಲ್ಸ್ ಯಾವಾಗಿನ ಅಂದ್ರ ಫ್ರೆಂಡ್ಸ್, ಹಸ್ರು ಬಳಿ ತಂಗಿ ಮದ್ವೆಯಾಗಿನ ನೋಡ್ರಿ, ಸಣ್ಣ ಆಗ್ಯಾವು. ಸಣ್ಣ ಆಗ್ಯಾವ ಅಂದ್ರೆ ಏನು ಬರ್ತಾವು, ಅಷ್ಟೊಂದೇನು ಟೈಟ್ ಏನಾಗಿಲ್ಲ ಅಲ್ಲಣ್ಣ, ಬರ್ತಾವು ಈಸಿಲಿನ ಹೊಂಟಾವು.
ಬರ್ತಾವ, ಆದ್ರ ಒಂದೊಂದು ಒಂದೊಂದು ಸಣ್ಣ ಅದಾವ.
ಈ ಕೈ ಸ್ವಲ್ಪ ಇನ್ನೂ ಟೈಟ್ ಆಗ್ಬೋದು, ಬಲಗೈ ಸ್ವಲ್ಪ ದಿಮ್ ಇರ್ತೈತಿ. ಇನ್ನೂ ಒಂದ್ ವರ್ಷ ಮಟ್ಟ ಬರ್ತಾವ ನಾವು.
ಮಮ್ಮಿ, ಯಾಕ ರೈಟ್ ಹ್ಯಾಂಡ್ ಮಮ್ಮಿ ಯಾಕೆ ದಪ್ಪ ಇರ್ತೈತಿ? ನೋಡಿ ಕೊನಿ.
ಕೆಲಸ ಇದ ಜಾಸ್ತಿ ಮಾಡ್ತೈತಿಲ್ಲ ಕೈ, ಅದಕ್ಕೆ ಇದ ದಪ್ಪ ಇರ್ತೈತಿ.
ಹಾ, ಈಕಿನ್ ರೆಡಿ ಆತೀಗ.
ರೆಡಿ ಆದ್ಲ ಇದೊಂದು ಹಾಕ್ಬೇಕು.
ಆದ್ರ ಅದು ಬರ್ತೈತೆ ನಿಲ್ಲ ಮಮ್ಮಿ. ಇದು ಚಲೋ ಕಾಣಂಗಿಲ್ಲ ಅದು.
ಹೆಂಗದ?
ಒಂಥರ ಕಟ್ಕೊಳ್ತಿ.
ಕಟ್ಕೊಳಕ್ಕೆ ಹಾಕನೈತಿ. ಲಾಸ್ಟಿಗೆ ಹಾಕ್ಲಿನ ಈಗ ಬ್ಯಾಡ ತಡಿ.
ಅದು ಸೊಂಟದ ಪಟ್ಟಿ ಬರ್ಲೇ ಇಲ್ಲ ನೋಡ್ರಿ, ಹರಿಯಾಕಂತ. ಈ ಕಾಜಲ್ ಹಚ್ಚಲನ ಬೇಡ ಅಂತ ಮೊನ್ನೆರ. ಬೇಡ ಕಾಜಲ್ ಹಚ್ಚೋದು, ಒಂದ್ ಕಣ್ಣಿಗೆ ಹಚ್ಬಿಟ್ಟೆ. ಬೇಡ ಹಚ್ಚೋದು ಕಾಜಲ್, ಮೊನ್ನೆ ಕಣ್ಣು ಅಂತಿದ್ದಿ.
ಈ ಬಿಂದಿ ಹಾಕ್ತಿಲ್ಲ ನೋಡು ಮಮ್ಮಿ, ಅದಕ್ಕೆ ಕೂದ್ಲಾ ಬೇಕ ಭಾಳ.
ಕೂದ್ಲ ಕಟ್ ಮಾಡಿಸ್ಕೊಂಡೆವ, ಏನ್ ಮಾಡ್ಲಾ ನಾನು? ಎಷ್ಟು ಬ್ಯಾಡ ಅಂದ್ರು ಕೇಳಿಲ್ಲ. ಮತ್ತೇನು ಲಿಪ್ಸ್ಟಿಕ್.
ಲಿಪ್ ಬಾಮ್ ಇದೆ, ಲಿಪ್ಸ್ಟಿಕ್ ಅಲ್ಲ.
ಇದು ಮಾಡ್ಕೊ.
ಮಮ್ಮಿ, ಕೃಷ್ಣ ಹಚ್ತಾರೇನ?
ಹ್ಮ್.
ರಾಧೆಗೆ ಹಚ್ತಾರ?
ರಾಧೆಗೂ ಹಚ್ತಾರ, ಕೃಷ್ಣಗೂ ಹಚ್ತಾರ.
ಯಶೋದಾಗ.
ಮಾಡಿ ಹಿಂಗ್. ಎಷ್ಟೊಂದ್ ದಿನ ಆದ್ಮ್ಯಾಗ ಮಕ್ಕಳನ್ನ ರೆಡಿ ಮಾಡಕಂತೀನಿ ನೋಡ್ರಿ, ಆಫ್ಟರ್ ಲಾಂಗ್ ಟೈಮ್. ಅದು ಇಬ್ಬರನ್ನೂ ರೆಡಿ ಮಾಡಿದ್ದೆ ಯಾವಾಗ ಅಂತಂದ್ರ, ತಂಗ್ಯಾರು ಬಂದಿದ್ರು ಇಬ್ರು. ತಂಗಿದಿನ, ದೊಡ್ಡ ತಂಗಿದಿನ ಮದುವೆ ಆಗೋಕ್ಕಿಂತ ಮೊದಲದು, ಆಫ್ಟರ್ 5 years back, 5 years back ಅಂತ ಅನ್ಕೊಂತೀನಿ. ಸೊ ಅವಾಗ ಇಬ್ಬರನ್ನೂ ರೆಡಿ ಮಾಡಿದ್ದೆ. ನಾನು ತಂಗಿ ಇಬ್ರು ಕುಡ್ಕೊಂಡು ರೆಡಿ ಮಾಡಿದ್ವಿ ನೋಡ್ರಿ. ಅವಾಗ ರೆಡಿ ಮಾಡ್ದಕ್ಕೆ ಇವಾಗ ಇಬ್ರು ರೆಡಿ ಮಾಡಾಕತ್ತೀನಿ, ಒಬ್ಬಗೆ ರೆಡಿ ಮಾಡಾಕತ್ತೀನಿ. ಇಬ್ರು ಮಕ್ಕಳನ್ನ ರೆಡಿ. ಅಯ್ಯೋ, 5 ಗಂಟೆ ಆಗ ಬಂತ ಅನ್ವಿತಾ. ಇನ್ನು ಅವನು ರೆಡಿ ಮಾಡಿ ಫೋಟೋ ವಿಡಿಯೋ ತೆಗಿತ್ಲೆ ಟೈಮ್ ಆಗತ್ತ. ಇವಾಗ ನೋಡ್ರಿ, ರೆಡ್ ಕಲರ್ ಕುಂಕುಮ ಇಡಕಂತೀನಿ. ಇದು ಇಟ್ರನ ಒಂದ್ ರೀತಿ ಕಳ, ಯಾಕ ರಾಧಾ ಬಂತು, ಯಶೋಧ ಬಂತು, ಕೃಷ್ಣ ಬಂತು.
ಮತ್ತು ಟ್ಯೂಷನ್ನಿಗೆ ಹೋಗುವಾಗ ರಾಧೇನ ಯಶೋಧ ಮಾಡ್ಕೊಂಡ್ ಕರ್ಕೊಂಡ್ ಹೋಗಕತ್ತಿದ್ರು ನೋಡಿ ಸಣ್ಣ.
ಒಬ್ರು ಹೋದ್ರಲ್ಲ ಮಾಡ್ಕೊಂಡ್ ಕರ್ಕೊಂಡು. ನಮ್ಕಿಂತ ಅರವಿನಾಗ ರೆಡಿ ಮಾಡೋದು ಹತ್ತೈತಿ ಈಗ. ತಾನ ರೆಡಿ ಯಾಕಂತ ನೋಡ್ರಿ ಅರವಿನ್.
ಹಾಕೊಳಕನ ಬರುವ.
ನಾ ರೆಡಿ ಮಾಡಲ್ಲ ಅರವಿಂದ್ ನಿನ್ನ. ರೆಡಿ ಆದ್ಲು ನಮ್ಮ ಯಶೋಧ. ಈಗ ಸ್ಟಿಕ್ಕರ್ ಒಂದ್ ಇಟ್ಬಿಟ್ರೆ ಆಯ್ತು.
ಇದನ್ನ ಹಾಕ್ಬಿಟ್ರೆ ಒಂದ್ ಕಡೆ ಗಪ್ನ ಕುಂತ್ ಬಿಡುವ. ಇನ್ನೂ ಜಲ್ದಿನ ರೆಡಿ ಮಾಡ್ಬೇಕಿತ್ತು.
ಮಮ್ಮಿ.
ನಾನು ಆಕ್ಚುಲಿ ಡಿಸೈಡ್ ಮಾಡೋದನ್ನ ಲೇಟಾಗಿ ಡಿಸೈಡ್ ಮಾಡ್ಬಿಟ್ಟೆ, ಮಾಡೋಣೋ ಬ್ಯಾಡೋ ಮಾಡೋಣೋ ಬ್ಯಾಡೋ ಅಂತೇಳಿ. ನಮ್ ಯಶೋದೆ ರೆಡಿ ಆದ್ಲು. ಯಶೋದೆನ ಅಂತ ಅನ್ಬೋದು, ರಾಧೆ ಅಂತಾನು ಅನ್ಬೋದು. ಓಕೆ, ರೆಡಿ ಆದ್ಲು ನಮ್ ಕ್ಯೂಟ್ ಯಶೋದೆ. ಬಾರ, ನಿನ್ ರೆಡಿ ಮಾಡ್ತೀನಿ ಬಾ ಈಗ, ಒಂದ್ ಕಡೆ ಗಪ್ ಕುಂದ್ರು. ಸೊ ನೋಡ್ರಿ ಫ್ರೆಂಡ್ಸ್, ಫೈನಲಿ ಯಶೋದನ ರೆಡಿ ಮಾಡಿದೆ. ಸೊ ನೋಡ್ತಿರ್ಬೋದು ನತ್ ನೋಡ್ರಿ ಫ್ರೆಂಡ್ಸ್, ಮೋನಾಗ ಎಷ್ಟು ಚಂದ ಕಾಣಕಂತೈತಿ ಅಂತೇಳಿ. ಸಿಂಪಲ್ ಆಗಿ ಈ ರೀತಿಯಾಗಿ ರೆಡಿ ಮಾಡೇನೆ. ಅರೆ ಹ್ಯಾಪಿ ಅನ್ವಿತಾ?
ಹಾ, ಯಾ.
ಮತ್ ನಾಳೆಗೂ ರೆಡಿ ಮಾಡ್ಬೇಕು ನಿನ್ನ.
ಹ್ಯಾಪಿ Krishna Janmashtami guys. ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಎಷ್ಟು ಮಸ್ತ್ ರೆಡಿ ಮಾಡಿದಾಳ ನನಗ. ಮತ್ ಹೆಂಗ್ ಕಾಣಕತ್ತೇನಂದ್ರ ಕಮೆಂಟ್ ಬಾಕ್ಸ್ ದಲ್ಲಿ ಕಮೆಂಟ್ ಮಾಡಿ, ಮತ್ ಶೇರ್ ಮಾಡಿ, ಮತ್ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಮತ್ ಆಲ್ ಅಂತ ಸೆಲೆಕ್ಟ್ ಮಾಡಿ,
ಐಕಾನ್ ಕ್ಲಿಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ಸಬ್ಸ್ಕ್ರೈಬ್ ಮಾಡ್ಕೋರಿ.
ನೀ ಏನ್ ಕಾಸ್ಟ್ಯೂಮ್ ಹಾಕೊಂಡಿ ಇವತ್ತ, ಏನ್ ರೆಡಿಯಾಗಿ?
ಯಶೋದ ಆಗಿ ರೆಡಿ ಆಗಿದ್ದೀನಿ ಗಾಯ್ಸ್.
ನೋಡ್ರಿ ಹಿಂಗತ್ತೆ ರೆಡಿ ಮಾಡಿದೀನಿ, ಹೆಂಗ್ ಕಾಣಕತ್ತಾನ ಅಂತ ಹೇಳ್ರಿ. ಬರ್ರಿ ಈಗ ನೆಕ್ಸ್ಟ್ ಅರುಣ್ ರೆಡಿ ಮಾಡೋಣಂತ. ನೋಡ್ರಿ
ನೋಡ್ರಿ ಫ್ರೆಂಡ್ಸ್, ನಾ ಅರ್ಧ ರೆಡಿ ಆಗೇನಿ.
ಅನ್ವಿತನ್ ರೆಡಿ ಮಾಡೋದ್ಲೆ ನೋಡ್ರಿ, ಅರುಣ್ ಆಲ್ರೆಡಿ ಅದು ರೆಡಿ ಆಗ್ಬಿಟ್ಟಾನ.
ಇದ್ರದ್ದು ಪ್ಯಾಕೆಟ್ ಅನ್ನು ನಾನು ಓಪನ್ ಮಾಡೇನಿ.
ಓಪನ್ ಮಾಡಿ ಅಪ್ಪ ತಗೋ, ಇದನ್ನ ಹಾಕೋ ಕೈಯಾಗ, ಆ ಕೈಯಾಗ ಹಾಕೋ.
ಈಗ ಏನು?
ಇದಕ್ಕೆ ಈಗ ನೋಡ್ರಿ ನವಿಲ್ ಗರಿ ಕುಂದರ್ಸ್ಬೇಕು. ಇಷ್ಟು ಹಾಕ್ತೀನಿ ತಡಿ ಹೋಗ್ಲಿ.
ಮಮ್ಮಿ, ರಾಖಿ ಇನ್ನೂ ಅದ ಅವನ ಕೈಯಾಗ.
ನೆಕ್ಲೆಸ್ ಹಾಕೊಂಡೆ. ಓಹ್, ಬಾರಿ ಚಂದ ಹಾಕೊಂಡಿಲ್ಲ ನನ್ನ ನೆಕ್ಲೆಸ್. ನಾ ಬಂದ್ ರೆಡಿ ಮಾಡೋ ಮಟ್ಟ ಸಮಾಧಾನ ಇಲ್ಲ. ಗುಳುಗುಳು ಅನ್ನಕತ್ತಿದ್ದೇನ. ಅಯ್ಯಣ್ಣ, ಹಿಂಗ್ ಮಾಡಿದ್ರೆ ಹೆಂಗಪ್ಪ, ನಾ ಹೆಂಗ ರೆಡಿ ಆದ ಈಗ ನಮ್ಮ ಅರ್ವಿನ. ಲಿಪ್ಟಿಕ್ ಹಚ್ಚನ ಈಗ. ಏ ಮಾಯ್ಶ್ಚರೈಸರ್ ಹಚ್ಬೇಕು ಫಸ್ಟ್. ಮಾಯ್ಶ್ಚರೈಸರ್ ಅಪ್ಲೈ ಮಾಡೋಣ ನಮ್ಮ ಅರ್ವಿನಿಗೆ ಈಗ. 5 ಗಂಟೆ ಆಯ್ತು.
ಮುಖಕ್ಕ
ಅನ್ವಿತನ್ ರೆಡಿ ಮಾಡಕ್ಕನ ನೋಡ್ರಿ ಮುಕ್ಕಾಲ್ ಅವರ್ ಬೇಕಾಯ್ತು.
ಯಾಕಂದ್ರೆ ಹೆಣ್ಮಕ್ಳದು ಭಾಳ ಇರ್ತೈತಿ ಮಮ್ಮಿ. ಯಾರ ಮಾಮ?
ಇಡಿ.
ಇವುಗುನ ಹಾಕ್ತಿ?
ಹಿಂಗಿಡು.
ಇವುಗುನ ಹಚ್ತಿ?
ಇವಾಗ ಹುಬ್ಬಿನ ಮ್ಯಾಗ ಏನ್ ಬರಿಲ್ಲ ಏನ್ ಮಾಡ್ಲಿ ಅಂತೀನಿ. ಈಗ ನೋಡ್ರಿ ಫ್ರೆಂಡ್ಸ್, ನಾಮ ಬರೆಯಕಂತೀನಿ ಹಣ್ಣಿ ಮ್ಯಾಗ.
ನಾವಂದ್ರ
ತಡಿ ತೋರಿಸ್ತೀನಿ, ಕನ್ನಡ ನೋಡ್ಕೊಳಕಂತಡಿ.
ನಡಕ್ ಪೂರ ಹಚ್ಬೇಕಿತ್ತು.
ಗಪ್ಪ ಬೇಡ.
ಓ.
ಇಲ್ಲಿ ಹುಬ್ಬಿನ ಮ್ಯಾಗ ಟಿಕ್ಕಿ ಟಿಕ್ಕಿ ಇಡ್ಲೆ ಏನ್ ಮಾಡ್ಲೆ ಅಂತೀನಿ ನೋಡ್ರಿ. ಇಡ್ಲೋ ಬ್ಯಾಡೋ ಅನ್ಸಕಂತೈತಿ. ಅನ್ವಿತಾಗ ಇಟ್ಟಿನಿ, ಸೊ ಅರಿವಿನಾಗ ಇಡೋದು ಬೇಡ ಅಂತ ವಿಚಾರ ಮಾಡಕತ್ತೇನ.
ಮಮ್ಮಿ ಈಡ. ಅಮ್ಮಿ ಅವು ಚಲೋ ಕಾಣ್ತೈತಿ ಈಡ.
ಇಡ್ಲಿ ಮತ್ ಓವರ್ ಅನ್ಸತ್ತ. ಆ ಮಾಡ್ರಿ, ಆ ಮಾಡ ಆ.
ಮಮ್ಮಿ ಇವನು ತುಟಿ ತಂಗಿ ಹಂಗದ ನೋಡು, ಇಟ್ಟಿಟ್ಟ.
ಲಿಪ್ಸ್ ಸಣ್ಣ ಅದಾವ ಇನ್ನು ಅರಿವಿನ ಸಣ್ಣನ ಇರ್ಬೇಕು ಹುಡುಗರು.
ಹಾ.
ನಮ್ಮ ಕೃಷ್ಣ ಆಲ್ಮೋಸ್ಟ್ ರೆಡಿ ಆದ ಈಗ.
ಯಾರು ಇವನ್ ಯಾಕೆ ಜಲ್ದಿ ಆಕೈತ್ಲ ಕೃಷ್ಣ?
ಕಿರೀಟ ಹಾಕಿದೆ ಅಷ್ಟ. ಇಲ್ಲೊಂದ್ ಸ್ವಲ್ಪ ಚಿಕ್ಸ್ ಕೆಂಪು ಮಾಡ.
ಕಿವ್ಯಾನು ಅದು ಎಲ್ಲ ಅವನ ಹಾಕೊಂಡ, ಪ್ಯಾಂಟುನ ಅವನ ಹಾಕೊಂಡ, ದೋತ್ರ ಮತ್ತೆ ನೆಕ್ಲೆಸ್ ನಾನು ಹಾಕೊಂಡ.
ಕಿವ್ಯಾನು ಅವನ ಹಾಕೊಂಡನ. ನೆಕ್ಲೆಸ್ಗಳು ಅವನ ಹಾಕೊಂಡನ. ಮಮ್ಮಿ ಏನ್ ಬರೀ ಅಕ್ಕನ ರೆಡಿ ಮಾಡಾಕತ್ತಾಳ, ನನ್ನ ಯಾವಾಗ ಬಂದ್ ರೆಡಿ ಮಾಡ್ತಾಳ ಇಕ್ಕಿ ಅಂತಂದ್ ತಾನ ರೆಡಿ ಆಗಿಬಿಟ್ಟಾನ.
ಮಮ್ಮಿ ನಂಗಿದನ್ನ ಮಾಡಂಗಿಲ್ಲ.
ಮತ್ತೇನ್ ಹಾಕ್ಬೇಕಪ್ಪ? ಕೈ ಕಟ್ಟು, ಕೈ ಕಟ್ಟು ಇಲ್ಲಿಗೆ ಸಾಕ. ಹಚ್ಚಂತ ತಡೀರಿ.
ಚಲೋ ಕಾಣ್ತೀನಿ ಮಮ್ಮಿ.
ಹಚ್ತಾರ ಕೃಷ್ಣಗ್ ಹಚ್ತಾರ ಮಾಡ. ಕನಕನತೇರ ನೀ ಈಗ? ಓಕೆ, ನಮ್ಮ ಅರ್ವಿ ನಮ್ ಕೃಷ್ಣ ರೆಡಿ ಅದ ನೋಡ್ರಿ, ಕ್ಯೂಟ್ ಕೃಷ್ಣ.
ನೋಡಿ ಕೃಷ್ಣ.
ಇದು ಮ್ಯಾಗಿನ ಹಣ್ಣಿ ಮ್ಯಾಗಿಂದ ಒಣಗ್ಬೇಕ ಮತ್ತಾರಣ. ಈಗ ನೋಡ್ರಿ ಚಂದ ಕಾಣಕತ್ತ.
ಮಮ್ಮಿ
ಕಳೆ ಬಂತ. ಕಾಲಿಗೆ ಗೆಜ್ಜೆ ಒಂದ್ ಹಾಕ್ಬೇಕು. ಅದೊಂದ್ ಹಾಕ್ಬಿಟ್ರ ಕೈಯಾಗ ಹಿಡ್ಕೊರ ಪಕ್ಕೊಳಲ್ಲ.
ಕಳ್ಳ ಕೃಷ್ಣ.
ನೋಡ್ರಿ ಫ್ರೆಂಡ್ಸ್, ಈಗ ಕಾಲಿಗೆ ಪೆಂಡಲ್ ಗೆಜ್ಜೆ ಮೆಣಕಾಯಿ ಗೆಜ್ಜೆ ಹಾಕಂತೀನಿ. ಸಣ್ಣ ಅದಾವಲ್ಲ, ಸೊ ಈಗ ದಾರ ಕಟ್ಟಿ ಹಾಕ್ಬೇಕಂತ ಹಿಂಗ. ಫಸ್ಟ್ ನೋಡ್ರಿ ಮಾವಿನಕಾಯಿ ಗೆಜ್ಜೆ ಹಾಕ್ಬೇಕು. ಮಾವಿನಕಾಯಿ ಗೆಜ್ಜೆ ಅಂತ ಯಾಕಂತಾರ ಅಂತಂದ್ರೆ ಇದಕ್ಕ ನೋಡ್ರಿ ಇಲ್ಲಿ ಮಾವಿನಕಾಯಿ ಡಿಸೈನ್ ಐತಿ ಇದ್ರೊಳಗ, ನೋಡ್ತಾ ಇರ್ಬೋದು ನೋಡ್ರಿ, ಮಾವಿನಕಾಯಿ ಡಿಸೈನ್ ಐತಿ.
ಎಲ್ಲ ಮಮ್ಮಿ?
ಸೊ ಅದಕ್ಕೆ ಮಾವಿನಕಾಯಿ ಗೆಜ್ಜೆ ಅಂತಾರ. ನೆಕ್ಸ್ಟ್ ನೋಡ್ರಿ ಫ್ರೆಂಡ್ಸ್, ಈಗ ಪೆಂಡಲ್ ಗೆಜ್ಜೆ ಹಾಕಕಂತೀನಿ.
ನೋಡ್ರಿ ಹಿಂಗ ಹಾಕೊಳೋದು. ಸೊ ನೋಡ್ರಿ ಫ್ರೆಂಡ್ಸ್, ಫೈನಲಿ ಅರ್ವಿನ್ಗ ಪೆಂಡಲ್ ಗೆಜ್ಜಿ ಮ್ಯಾನ್ಕೈ ಗೆಜ್ಜಿ ಹಾಕಿದೆ. ಸೊ ಎಷ್ಟು ಕ್ಯೂಟ್ ಕಾಣಕಂತ ನೋಡ್ರಿ ಅರ್ವಿನ್ ಕಾಲು ಮಸ್ತ್ ಕಾಣಕಂತವು. ನೋಡ್ರಿ ಫ್ರೆಂಡ್ಸ್, ಫೈನಲಿ ನಮ್ಮ ಮುದ್ದು ಕೃಷ್ಣ ರೆಡಿ ಅದ. ಸೊ ನೋಡ್ತಾ ಇರ್ಬೋದು, ಮಸ್ತ್ ಕಾಣಕಂತಾನ ಅರ್ವಿನ್, ಸೂಪರ್.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ Krishna makeup ಮಾಡಿದ್ಲು.
ಹೆಂಗ್ ಕಾಣಕತ್ತೀನಂತ ಹೇಳ್ರಿ.
ಹೆಂಗ್ ಕಾಣಕತ್ತೇನಂತ ಹೇಳ್ರಿ.
ಏನು ಕಣ್ಣು ನಂದು ದೃಷ್ಟಿನೂ ಆಗತ್ ನಿನಗ.
ಮಮ್ಮಿ, ಇದು ಬರಾಬರ್ ಐತಿ.
ಮಸ್ತ್ ಕಾಣಕತ್ತಿ ಅರ್ವಿನ. ಅಜ್ಜಿಯರು ಚಿಕ್ಕಮ್ಮರು ಎಲ್ಲ ನೋಡ್ತಾರ, ಅಯ್ಯ ಅರ್ವಿನ್ ಎಷ್ಟ್ ಮಸ್ತ್ ರೆಡಿ ಆಗ್ಯಾನಲ್ಲ, ಕೃಷ್ಣ ಆಗ್ಯಾನಲ್ಲ ಅಂತಾರ. ಹ್ಯಾಪಿ Krishna Janmashtami ಅಂತ ಬರಲ್ ನೋಡ್ರ ಮನ್ವಿತ್. ಬರ್ದಾತ
ಹಾ.
ಇವ್ರದ್ದು ಬೋಲ್ಡ್ ಇದು ಇವ್ರದ್ದು. ಹ್ಮ್ ಹ್ಮ್ ಮಸ್ತ್ ಕಾಣಕತ್ತೀರ ಇಬ್ರು. ಅರುಣ್ ಇಲ್ಲಿ ನೋಡ್ಬೇಕು, ಎಲ್ಲಿ ನೋಡ್ತಿ?
ಹ್ಯಾಪಿ Krishna Janmashtami ಗಾಯ್ಸ್.
ನೋಡ್ರಿ ಫ್ರೆಂಡ್ಸ್, ನಮ್ಮ ಮನೆ ಕೃಷ್ಣ ಮತ್ತ ಯಶೋಧ ಇಬ್ರು ರೆಡಿ ಆದ್ರು. ಸೊ ನೋಡ್ತಾ ಇರ್ಬೋದು ಇಬ್ರು ಹೆಂಗ್ ಕಾಣಕಂತಾರ ಅಂತ ಕಮೆಂಟ್ ಮಾಡಿ ಹೇಳ್ರಿ.
ಕೈ ಬಿಡು ಸ್ವಲ್ಪ.
ಅರವಿಂದ್ ಅಂತೂ ಒಟ್ಟ ಸುಮ್ನೆ ನಿಂದ್ರವಲ್ಲ.
ಬಾ, ಹಿಡ್ಕೊ ಬಾ.
ಹಿಡ್ಕೋ ಬಾ. ಸಿಕ್ಕ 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 ಕಳ್ಳ ಕೃಷ್ಣ ಸಿಕ್ಕ. ಈಗ ಮಸ್ತ್ ಮಸ್ತ್ ಇಬ್ರು ಫೋಸ್ ಕೊಡ್ಬೇಕು, ಫೋಟೋ ತೆಗಿತೀನಿ. ಓಕೆ,
ಖರೆ ಖರೆ.
ಕರೆ ಕರೆ ಬೆಣ್ಣೆ ತಿನ್ನಿಸುತ್ತಾ? ರೆಡಿ?